ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ತ್ರೇತಾಯುಗದಲ್ಲಿ ಇದ್ದಂತಹ ರಾಮರಾಜ್ಯ, ಈ ಕಲಿಯುಗದಲ್ಲಿ ಇರುವಂತಹ ರಾಕ್ಷಸರ ರಾಜಕೀಯ ರಾಜ್ಯದ ಬಗ್ಗೆ ಕೆಲವೊಂದಷ್ಟು ಆಸಕ್ತಿಕರವಾದ ವಿಷಯಗಳನ್ನ ತಿಳ್ಕೊಳ್ಳೋಣ. ತ್ರೇತಾಯುಗದಲ್ಲಿ ಮಾತ್ರ ರಾಮರಾಜ್ಯ ಯಾಕಿತ್ತು, ಈ ಕಲಿಯುಗದಲ್ಲಿ ರಾಮರಾಜ್ಯವನ್ನಾಗಿ ಮಾಡೋದಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಕಾರಣ ಏನು? ತ್ರೇತಾಯುಗದಲ್ಲಿ ಇದ್ದಂತಹ ರಾಮರಾಜ್ಯವು ಸುಭಿಕ್ಷವಾಗಿತ್ತು. ಆ ರಾಜ್ಯದಲ್ಲಿ ಸುಳ್ಳು, ಮೋಸ, ವಂಚನೆ, ದರೋಡೆ, ಕಳ್ಳತನ, ಕೊಲೆ, ಭ್ರಷ್ಟಾಚಾರ, ವ್ಯಭಿಚಾರ ಈ ರೀತಿ ಯಾವುದೂ ಇರ್ತಾ ಇರ್ಲಿಲ್ಲ. ಆ ರಾಜ್ಯದಲ್ಲಿ ಇದ್ದಂತಹ ಜನರು ಪೂರ್ತಿಯಾಗಿ ರಾಮನನ್ನು ಅನುಸರಿಸ್ತಾ ಇದ್ರು. ರಾಮನು ಏನು ಹೇಳ್ತಾನೋ ಅದನ್ನೇ ಧರ್ಮ ಅಂತ ನಂಬಿ ಬದುಕ್ತಾ ಇದ್ರು. ಶ್ರೀರಾಮನ ರಾಜ್ಯದಲ್ಲಿ ಬರಗಾಲ ಅನ್ನೋದು ಬರ್ತಾ ಇರ್ಲಿಲ್ಲ. ಯಾಕಂದ್ರೆ ಶ್ರೀರಾಮನು ಧರ್ಮವನ್ನು ನಂಬಿ ನಡೀತಾ ಇದ್ದಿದ್ರಿಂದ ಆ ರಾಜ್ಯದಲ್ಲಿ ಸತ್ಯ, ಧರ್ಮ, ನ್ಯಾಯ ತುಂಬಿ ತುಳುಕ್ತಾ ಇತ್ತು. ಆ ರೀತಿ ಇರುವಾಗ ಅಧರ್ಮಕ್ಕೆ ಸಂಬಂಧಿಸಿದ್ದು ಏನು ಅಲ್ಲಿ ಕಾಣ್ತಾ ಇರ್ಲಿಲ್ಲ. ಆ ರಾಜ್ಯದಲ್ಲಿನ ಜನರಿಗೆ ಕಷ್ಟ ಅನ್ನೋದು ಗೊತ್ತಿಲ್ಲದೆ ಯಾವಾಗ್ಲೂ ಸುಖ, ಸಂತೋಷ, ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ರು. ಆ ರಾಜ್ಯದಲ್ಲಿನ ಜನರಿಗೆ ಸಕಾಲಕ್ಕೆ ಮಳೆ ಆಗ್ತಿದ್ರಿಂದ ಬೆಳೆಗಳು ಯಥೇಚ್ಛವಾಗಿ ಆಗ್ತಾ ಇತ್ತು, ಬರಗಾಲ ಅನ್ನೋದು ಇರ್ತಾ ಇರ್ಲಿಲ್ಲ. ಅವರ ಮನೆಗಳಲ್ಲಿ ಎಷ್ಟು ಬೇಕೋ ಅಷ್ಟು ದವಸ ಧಾನ್ಯಗಳು ಇರ್ತಾ ಇದ್ದಿದ್ರಿಂದ ಅವರಿಗೆ ಕಳ್ಳತನ ಮಾಡುವ ಒಂದು ಆಲೋಚನೆ ಆಗ್ಲಿ, ಮೋಸ ಮಾಡುವ ಒಂದು ಆಲೋಚನೆ ಆಗಿ ಅವರ ಮನಸ್ಸಿನಲ್ಲಿ ಬರ್ತಾ ಇರ್ಲಿಲ್ಲ. ಅಷ್ಟಕ್ಕೂ ಶ್ರೀರಾಮನು ಆಳುತ್ತಿದ್ದ ರಾಜ್ಯವು ರಾಮರಾಜ್ಯವಾಗಿ ಸುಭಿಕ್ಷವಾಗಿ ಇರೋದಕ್ಕೆ ಕಾರಣ ಏನು? ಅಲ್ಲಿ ಜನರನ್ನು ಆಳುವ ನಾಯಕ ಒಬ್ಬನೇ ಆಗಿದ್ದ. ಬೀದಿಗೊಬ್ಬ ನಾಯಕ, ಊರಿಗೊಬ್ಬ ನಾಯಕ, ರಾಜ್ಯಕ್ಕೊಬ್ಬ ರಾಜ ಅಂತ ಸಪರೇಟ್ ಆಗಿ ಬೇರೆ ಬೇರೆ ಇರ್ತಾ ಇರ್ಲಿಲ್ಲ. ಎಲ್ಲಾ ಜನರನ್ನು ಆಳುವುದಕ್ಕೆ ಒಬ್ಬನೇ ನಾಯಕನಾಗಿದ್ದ, ಅವನೇ ಸರ್ವಾಧಿಕಾರಿಯಾಗಿ ಇರ್ತಾ ಇದ್ದ. ರಾಜ್ಯದ ಪೂರ್ತಿ ಅಧಿಕಾರ ರಾಜನದ್ದೇ ಆಗಿದ್ರಿಂದ ಆ ರಾಜ್ಯದಲ್ಲಿನ ಜನರೆಲ್ಲರೂ ಆ ರಾಜನ ನಿಯಂತ್ರಣದಲ್ಲಿ ಇರ್ತಾ ಇದ್ರು. ರಾಜನು ಜನರನ್ನು ಯಾವ ರೀತಿ ನೋಡ್ಕೊಳ್ತಾ ಇದ್ದ ಅಂದ್ರೆ, ಒಬ್ಬ ತಂದೆ ತನ್ನ ಮಕ್ಕಳನ್ನು ಯಾವ ರೀತಿ ಜವಾಬ್ದಾರಿಯಿಂದ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು ಆ ರೀತಿ ರಾಜ ಅನ್ನೋನು ರಾಜ್ಯದಲ್ಲಿರುವಂತಹ ಒಂದು ಜನರನ್ನು ಕೂಡ ತನ್ನ ಸ್ವಂತ ಮಕ್ಕಳಂತೆ ಪ್ರೀತಿಯಿಂದ ಜವಾಬ್ದಾರಿಯಿಂದ ನೋಡ್ಕೊಳ್ತಾ ಇದ್ದ. ಅಷ್ಟಕ್ಕೂ ಶ್ರೀರಾಮನು ಯಾವುದನ್ನು ಆಧಾರವಾಗಿಟ್ಕೊಂಡು ಏನನ್ನು ನಂಬಿ ಧರ್ಮಬದ್ಧವಾದ ರಾಜ್ಯ ಪಾಲನೆಯಿಂದ ತನ್ನ ರಾಜ್ಯವನ್ನು ರಾಮರಾಜ್ಯವನ್ನಾಗಿ ಮಾಡ್ದ. ಯಾರೋ ರಾಜರು ಹೇಳಿದ ಮಾತುಗಳನ್ನು ಕೇಳಿ, ಯಾರೋ ಮಂತ್ರಿಗಳು ಹೇಳಿದ ಮಾತುಗಳನ್ನು ಕೇಳಿ ಅವುಗಳನ್ನು ಆಧಾರವಾಗಿಟ್ಕೊಂಡು ನಂಬಿ ಶ್ರೀರಾಮನು ರಾಜ್ಯಪಾಲನೆ ಮಾಡಲಿಲ್ಲ. ವೇದಗಳನ್ನು ಶಾಸ್ತ್ರಗಳನ್ನು ಆಧಾರವನ್ನಾಗಿಟ್ಕೊಂಡು ಅವುಗಳನ್ನು ನಂಬಿ ನಡ್ಕೊಂಡಿದ್ರಿಂದ ಶ್ರೀರಾಮನ ರಾಜ್ಯವು ರಾಮರಾಜ್ಯವಾಗಿ ಎಲ್ಲರಿಗೂ ಮಾರ್ಗದರ್ಶನವಾಗಿ ಆದರ್ಶವಾಗಿ ಶಾಶ್ವತವಾಗಿ ಉಳಿದೋಯ್ತು. ಈ ನಮ್ಮ ಕಲಿಯುಗದಲ್ಲಿ ರಾಮರಾಜ್ಯವು ಯಾಕಾಗ್ತಾ ಇಲ್ಲ? ಅದಕ್ಕೆ ಕಾರಣಗಳನ್ನು ಹುಡುಕ್ತಾ ಹೋದ್ರೆ ಲೆಕ್ಕ ಹಾಕಕ್ಕೆ ಆಗದೇ ಇರೋಷ್ಟು ಕಾರಣಗಳು ಸಿಗ್ತವೆ. ಶ್ರೀರಾಮನು ವೇದಗಳನ್ನು ಶಾಸ್ತ್ರಗಳನ್ನು ಆಧಾರವನ್ನಾಗಿಟ್ಕೊಂಡು ಅವುಗಳನ್ನು ನಂಬಿ ನಡ್ಕೊಂಡಿದ್ರಿಂದ ಆ ರಾಜ್ಯವು ರಾಮರಾಜ್ಯವಾಗಿ ಬದಲಾಯಿತು. ಆದರೆ ಈ ನಮ್ಮ ಕಲಿಯುಗದ ನಾಯಕರು ಏನನ್ನು ಆಧಾರವಾಗಿಟ್ಕೊಂಡು ಏನನ್ನು ನಂಬಿ ರಾಜ್ಯಾಡಳಿತ ನಡೆಸ್ತಾ ಇದ್ದಾರೆ? ಈ ಕಲಿಯುಗದಲ್ಲಿ ಒಬ್ಬರ ಮಾತಿನಂತೆ ಆಡಳಿತ ನಡೆಯೋದಿಲ್ಲ. ಇಲ್ಲಿ ಆಡಳಿತ ನಡೆಸೋದಕ್ಕೆ ಸತ್ಯ, ಧರ್ಮ, ನ್ಯಾಯ ಅನ್ನೋದು ಬೇಕಾಗಿಲ್ಲ. ಅಂತವುಗಳಿಗೆ ಇಲ್ಲಿ ಜಾಗ ಇಲ್ಲ. ಇಲ್ಲಿ ದುಡ್ಡೇ ಎಲ್ರಿಗೂ ದೊಡ್ಡಣ್ಣ, ದುಡ್ಡಿಲ್ದೇ ಇರೋನು ಎಲ್ರಿಗಿಂತ ಶುದ್ಧ ದಡ್ಡಣ್ಣ. ಯಾರ ಹತ್ರ ಹಣ, ಅಧಿಕಾರದ ಬಲ ಇರುತ್ತೋ ಅವನೇ ರಾಜ, ಅವನೇ ಸಾರ್ವಭೌಮ. ಇಂಥವರ ಎದುರಿಗೆ ಸತ್ಯ, ಧರ್ಮ, ನ್ಯಾಯ ಇವುಗಳ ಆಟ ನಡೆಯೋದಿಲ್ಲ. ಇವೇನಿದ್ರು ಇಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಮಾತ್ರ ಅಷ್ಟೇ. ಇಲ್ಲಿ ನಾವು ಏನು ಬಯಸ್ತೀವೋ ನಮ್ಗದೇ ಸಿಗುತ್ತೆ. ಎಲ್ಲ ಫ್ರೀಯಾಗಿ ಸಿಗ್ಬೇಕು, ಕಷ್ಟ ಅನ್ನೋದು ಇರಬಾರ್ದು. ಜನರ ಮನಸ್ಸು ಯಾವ ರೀತಿ ಆಲೋಚನೆ ಮಾಡುತ್ತೋ ಅದಕ್ಕೆ ತಕ್ಕಂತ ನಾಯಕರು ನಮ್ಗೆ ಸಿಗ್ತಾರೆ. ಜನರು ದುಡ್ಡಿಗೋಸ್ಕರ ಅವರವರ ಓಟನ್ನು ಮಾರೋದಕ್ಕೆ ಯಾವಾಗ ಸಿದ್ಧರಾಗಿರ್ತಾರೋ ಅಂತಹ ಓಟ್ಗಳನ್ನು ಕೊಂಡ್ಕೊಳ್ಳೋದಕ್ಕೂ ಕೂಡ ತಕ್ಕಂತ ನಾಯಕರು ಸಿದ್ಧವಾಗಿ ಇದ್ದೇ ಇರ್ತಾರೆ. ಅಂತಹ ನಾಯಕರನ್ನು ನಾವು ಯಾವುದೇ ರೀತಿ ಪ್ರಶ್ನೆ ಮಾಡುವ ಅಧಿಕಾರ ಅನ್ನೋದು ನಮ್ಗಿರಲ್ಲ, ಅದನ್ನು ಕಳ್ಕೊಂಡಿರ್ತೀವಿ. ನಮಗೆ ಶಾಶ್ವತವಾಗಿ ಬೇಕಾಗಿರುವಂತಹ ಸುಖ, ಶಾಂತಿ, ನೆಮ್ಮದಿಗೆ ಕಾರಣವಾಗಿರ್ತಕ್ಕಂತಹ ಸೌಲಭ್ಯಗಳನ್ನು ನಾವು ಕೈ ಬಿಟ್ಬಿಟ್ಟು ತಾತ್ಕಾಲಿಕವಾಗಿರೋದನ್ನೇ ಶಾಶ್ವತವೆಂಬ ಭ್ರಮೆಯಲ್ಲಿ, ಮಾಯೆಯಲ್ಲಿ ಬಿದ್ದು ನಮ್ಗೆ ನಾವೇ ಮೋಸ ಮಾಡ್ಕೊಳ್ತಾ ಬದುಕ್ತಾ ಇದ್ದೀವಿ. ನಾವು ಆಲೋಚನೆ ಮಾಡುವಂತಹ ಒಂದು ವಿಧಾನವನ್ನು ಯಾವಾಗ ಬದಲಾಯಿಸ್ಕೊಳ್ತೀವೋ ಆವಾಗ ಜನರ ಆಲೋಚನೆ ಮಾಡುವ ಒಂದು ವಿಧಾನಕ್ಕೆ ತಕ್ಕಂತ ನಾಯಕರು ಖಂಡಿತ ಸಿಕ್ಕೇ ಸಿಗ್ತಾರೆ, ಬಂದೇ ಬರ್ತಾರೆ. ಅಲ್ಲಿವರೆಗೂ ನಮ್ಮಷ್ಟಕ್ಕೆ ನಾವೇ ಸ್ವಂತವಾಗಿ ಮಾಡ್ಕೊಂಡಿರುವಂತ ಒಂದು ಪಾಪದ ಕರ್ಮಗಳಿಗೆ ಪ್ರತಿಫಲವನ್ನು ಕೂಡ ನಾವೇ ಅನುಭವಿಸ್ತಾ ಬದುಕಬೇಕು, ಬೇರೆ ದಾರಿನೇ ಇಲ್ಲ. ನಮ್ಮ ದೇಶದಲ್ಲಿ ಪೂರ್ತಿ ಪ್ರಮಾಣದಲ್ಲಿ ಸುಳ್ಳು, ಮೋಸ, ವಂಚನೆ, ಕೊಲೆ, ದರೋಡೆ, ವ್ಯಭಿಚಾರ, ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ. ಹೀಗಿರುವಾಗ ಎಲ್ಲಿ ಸತ್ಯ, ಧರ್ಮ, ನ್ಯಾಯ ಇರೋದಿಲ್ವೋ ಅಲ್ಲಿ ಸರಿಯಾದ ನಾಯಕರು ಏನಕ್ಕೆ ಬರ್ತಾರೆ? ನಮ್ಮ ರಾಜ್ಯ ರಾಮರಾಜ್ಯವಾಗಿ ಹೇಗೆ ಬದಲಾಗುತ್ತೆ? ನೀವೇ ಸರಿಯಾಗಿ ಯೋಚನೆ ಮಾಡಿ ಸ್ನೇಹಿತರೆ. ಆವಾಗವಾಗ ನೂರಕ್ಕೋ ಲಕ್ಷಕ್ಕೋ ಕೋಟಿಗೊಬ್ಬರು ಧರ್ಮದ ದಾರಿಯಲ್ಲಿ ಧರ್ಮದ ರಾಜ್ಯ ಪಾಲನೆಯನ್ನು ಮಾಡೋದಕ್ಕೆ ಕೆಲವರು ನಾಯಕರು ಹುಟ್ಕೊಳ್ತಾ ಇರ್ತಾರೆ. ಆದ್ರೆ ಅಂಥವರನ್ನು ಕೂಡ ಕೆಟ್ಟವರೆಂದು ಅವರಿಗೆ ಕೆಟ್ಟ ಮುದ್ರೆಯನ್ನು ಹಾಕ್ಬಿಟ್ಟು ಅವರನ್ನು ಅಧಿಕಾರದಿಂದ ಇಳಿಸೋದಕ್ಕೆ ಎಷ್ಟೆಷ್ಟೋ ಪ್ರಯತ್ನಗಳು, ಎಷ್ಟೆಷ್ಟೋ ಯೋಜನೆಗಳನ್ನು ನಡೆಸಿ ಅವರನ್ನೇ ಅಧಿಕಾರದಲ್ಲಿ ಇಲ್ದಂಗೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಒಂದನ್ನು ಜ್ಞಾಪಕ ಇಟ್ಕೊಳ್ಳಿ ಸ್ನೇಹಿತರೆ, ವೇದಗಳು ಶಾಸ್ತ್ರಗಳು ಇರೋದನ್ನು ಸತ್ಯ ಅಂತ ನಂಬಿ ಅವುಗಳನ್ನ ಆಧಾರವಾಗಿ ಇಟ್ಕೊಂಡು ರಾಜ್ಯಾಡಳಿತ ನಡೆಸುವಂತ ನಾಯಕರು ಪ್ರತಿಯೊಂದು ರಾಜ್ಯದಲ್ಲೂ ಯಾವಾಗ ಹುಟ್ಕೊಳ್ತಾರೋ ಆವಾಗ ನಮ್ಮ ರಾಜ್ಯ ರಾಮರಾಜ್ಯ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ, ಖಂಡಿತ ಹಾಗೇ ಆಗುತ್ತೆ. ಅದಕ್ಕೆ ಓಲ್ಡ್ is gold ಅಂತ ಹೇಳುದು. ಈಗ ಬೇಕಾದ್ರೆ ಅದನ್ನು ಕೂಡ ಬದಲಾಯಿಸುವಂತ ಒಂದು ಬುದ್ಧಿವಂತರಿದ್ದಾರೆ. ಯಾವ ರೀತಿ ಅಂದ್ರೆ, old is gold but that gold is already sold ಅಂತ ಬೇಕಾದ್ರೆ ಹೇಳ್ತಾರೆ. ಏನು ಮಾಡಕ್ಕಾಗಲ್ಲ, ಈ ಕಲಿಯುಗದ ಧರ್ಮನೇ ಅಷ್ಟು. ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋ ಮೂಲಕ ತಿಳ್ಕೊಂಡಿರುವಂತ ಕೆಲವೊಂದು ಆಸಕ್ತಿಕರವಾದ ವಿಷಯಗಳು. ಇದೇ ತರ ಮತ್ತಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದ್ರೂ ತಿಳ್ಕೊಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.